ಶುಭದ ಎಲ್ಲರಿಗೂ. ಶ್ರೀ ಆದಿತ್ಯ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ವಿಶೇಷತೆ. ಎಲ್ಲರಿಗೂ ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯದ ಹಾರ್ದಿಕ ಶುಭಾಶಯಗಳು. ಇಂದಿನ 12 ರಾಶಿಗಳ ಫಲಾಫಲವನ್ನು ನೋಡೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತುತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ. ಹಾಗೆ ಇವತ್ತು ಒಂದು ಅಕ್ಷಯ ತೃತೀಯಗೋಸ್ಕರ ವಿಶೇಷ ಮಾಹಿತಿಯನ್ನ ಕೂಡ ನೀಡಿದ್ದಾರೆ ಗುರುಗಳು. ಅದೇನಂತ ತಿಳ್ಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿಯ ಈ ದಿನದ ಹಾರ್ದಿಕ ಶುಭಾಶಯಗಳು. ನಿಮಗೆ ಆ ಜಗನ್ಮಾತೆಯ ಕೃಪಾ ಕಟಾಕ್ಷ, ಆ ಪರಮೇಶ್ವರನ ಕೃಪಾ ಕಟಾಕ್ಷ ಇರಲಿ. ಈ ದಿನ ತಾರೀಕು 30-4-2025 ಬುಧವಾರ, ಉತ್ತರಾಯಣ, ವಸಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ವೈಶಾಖ ಮಾಸದ ಶುಕ್ಲ ಪಕ್ಷದ ತದಿಗೆ ಈ ದಿನ. ಈ ದಿನ ರೋಹಿಣಿ ನಕ್ಷತ್ರ. ಈ ದಿನ ಅಕ್ಷಯ ತೃತೀಯ ಇದೆ. ಬಂಧುಗಳೇ, ಅಕ್ಷಯ ತೃತೀಯ ದಿನ ನಾವು ಏನು ತಿಳ್ಕೊಂಡಿದ್ದೀವಿ ಅಂದರೆ, ತಪ್ಪು ಕಲ್ಪನೆಯನ್ನು, ಚಿನ್ನ ಬೆಳ್ಳಿ ಖರೀದಿ ಮಾಡಿದ್ರೆ ಅದನ್ನು ದುಪ್ಪಟ ಆಗುತ್ತೆ ಅಂತ ತಿಳ್ಕೊಂಡಿರ್ತೀರಿ. ಆದ್ದರಿಂದ ದಯವಿಟ್ಟು ಅಕ್ಷಯ ತೃತೀಯ ದಿನ ಯಾವ ಚಿನ್ನ ಬೆಳ್ಳಿ ತೊಗೊಂಬಂದ್ರೂ ಕೂಡ ಏನೂ ಆಗಲ್ಲ. ಆದರೆ ಪ್ರಕೃತಿಯಲ್ಲಿರ್ತಕ್ಕಂಥ ಒಂದೇ ಒಂದು ವಸ್ತುವನ್ನು ನೀವು ತಗೊಂಡು ಬನ್ನಿ. ನಾನಿವತ್ತು ಕಡೆಯದಾಗಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಆವಾಗ ನೋಡಿ ನಿಮಗೆ ಮನೆಯಲ್ಲಿ ಯಾವ ರೀತಿ ನಿಮಗೆ ವೃದ್ಧಿ ಆಗ್ತದಕ್ಕಂಥದ್ದು ನಾನು ನಿಮಗೆ ಕಡೆಯದಾಗಿ ನಾನು ತಿಳಿಸ್ಕೊಡ್ತೀನಿ. ಈ ದಿನ 12 ಶುಭಕಾಲ ಬಂದು 9 ಗಂಟೆಯಿಂದ 10:30ರವರೆಗೂ ಮತ್ತು ಮಧ್ಯಾಹ್ನ 1:30ರಿಂದ 3 ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ ಬಂಧುಗಳೇ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಮತ್ತು ಈ ದಿನ 12 ರಾಶಿಯವರಿಗೆ ಯಾವ ರೀತಿ ಇದೆ ಫಲಾಫಲ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋಣ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ನನ್ನ ಮೂಲ ಸ್ವರೂಪಿಣಿಯಾಗಿರ್ತಕ್ಕಂಥ ನನ್ನ ತಾಯಿಯ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಾ, ಅದಿತಿ ದೇವಿಯನ್ನು ನಾನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಜಗನ್ಮಾತೆಯ ಈ 12 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡ್ತೀನಿ ಬಂಧುಗಳೇ. ಮೊದಲಿಗೆ ಮೇಷರಾಶಿಯವರಿಗೆ ಸಂತೃಪ್ತಿಕರವಾಗಿರ್ತಕ್ಕಂಥದ್ದು, ಸಂತೋಷದಾಯಕವಾಗಿರ್ತಕ್ಕಂಥದ್ದು, ದೂರ ಪ್ರಯಾಣ ಮಾಡಿರ್ತಕ್ಕಂಥದ್ದು, ಭಕ್ತಿ ಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ನಿಮಗೆ ತುಂಬ ಒಳ್ಳೆಯದಿದೆ. ವೃಷಭ ರಾಶಿಯವರಿಗೆ ಪ್ರಯಾಣದ ದಿನ, ಅಂದರೆ ಭಕ್ತಿ ಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ಬಂಧುಗಳೇ, ನೀವೆಲ್ಲರೂ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಈ ದಿನ. ಕಟಕ ರಾಶಿಯವರಿಗೆ ಗಳಿಕೆ ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥ ದಿನ ಈ ದಿನ. ಸಿಂಹರಾಶಿಯವರಿಗೆ ಸಲಹೆ ಸೂಚನೆಯನ್ನು ಕೊಡ್ತೀರಿ. ಬೇರೆಯವರಿಗೆ ನೀವು ಈ ರೀತಿ ಇರಬೇಕು, ಈ ರೀತಿ ಇರಬೇಕು ಅಂತ ಒಂದು ಗೈಡೆನ್ಸನ್ನು ಮಾಡ್ತೀರಿ. ಕನ್ಯಾ ರಾಶಿಯವರಿಗೆ ಸಾಧನೆಯನ್ನು ತೋರಿಸುವಂಥ ದಿನ ಈ ದಿನ. ನೀವು ಬೇರೆಯವ್ರಿಗೆ ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು, ಈ ಥರ ಸಪೋರ್ಟ್ ಮಾಡೋ, ಬೇರೆಯವ್ರಿಗೆ ಈ ಕೆಲಸ ಮಾಡಿ ಆ ಕೆಲಸ ಮಾಡಿ ಅಂತೇಳಿ ಸಪೋರ್ಟ್ ಮಾಡ್ತಕ್ಕಂಥ ದಿನ ಈ ದಿನ. ತುಲಾರಾಶಿಯವರಿಗೆ ಆದರ್ಶಪ್ರಾಯರಾಗಿರ್ತೀರಿ, ನೀವು ಸಂತೋಷದಾಯಕವಾಗಿರ್ತೀರಿ, ಖುಷಿಯಾಗಿರ್ತೀರಿ.
ಅತಿ ಹೆಚ್ಚಿಗೆ ಒಂದು ಲವಲವಿಕೆಯಾಗಿರ್ತಕ್ಕಂಥ ದಿನ ಈ ದಿನ. ವೃಶ್ಚಿಕ ರಾಶಿಯವರಿಗೆ ಕೋಪಕ್ಕೆ ಮನಸ್ಸನ್ನು ಕೊಟ್ಟು ಉದ್ರೇಕಕ್ಕೆ ಒಳಗಾಗ್ತೀರಿ. ಮಧ್ಯಾಹ್ನ 3 ಗಂಟೆ ಗಂಟ ಸ್ವಲ್ಪ ಸಮಾಧಾನ ಆಗಿರಿ. ಯಾರ ಹತ್ರನೂ ವಾದ ವಿವಾದಕ್ಕೆ ಇಳಿಯೋಕ್ಕೆ ಹೋಗಬೇಡಿ. ಧನುಷು ರಾಶಿಯವರಿಗೆ ಆದರ್ಶಪ್ರಾಯರಾಗಿರ್ತೀರಿ. ಬೇರೆಯವ್ರಿಗೆ ನೀವು ಏನಂತ ಹೇಳ್ತಾರೆ ಅಂತಂದರೆ, ಬೇರೆಯವ್ರಿಗೆ ನೀವು ಒಂದು ರೀತಿ ಸಂತೋಷದಾಯಕವಾಗಿ ನಡ್ಕೊಳ್ತೀರಿ. ಅವ್ರಿಗೆ ನಾವು ಯಾವುದೇ ರೀತಿ ಅದು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಮೈಂಡಲ್ಲಿ ಬಂದ್ಬಿಡುತ್ತೆ ನಿಮಗೆ, ಆ ರೀತಿ ಇರ್ತೀರಿ. ಮಕರ ರಾಶಿಯವರಿಗೆ ಸಲಹೆ ಸೂಚನೆಗಳನ್ನು ಕೊಡ್ತೀರಿ. ಬೇರೆಯವರಿಗೆ ನೀವು ಸಹಾಯಹಸ್ತವನ್ನು ಮಾಡಲಿದ್ದೀರಿ. ಕುಂಭರಾಶಿಯವರಿಗೆ ಎಲ್ಲಾದರೂ ವಸ್ತುಗಳನ್ನ ಮರ್ತೋಗ್ತಕ್ಕಂಥದ್ದು, ಎಲ್ಲೋ ಒಂದು ಯಾವುದೋ ಒಂದು ಜ್ಞಾನದಲ್ಲಿ ಏನೇನೋ ತಪ್ಪು ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಆ ರೀತಿ ಇರ್ತಕ್ಕಂಥದ್ದು. ಮೀನರಾಶಿಯವರಿಗೆ ಬೇರೆಯವ್ರಿಗೆ ನೀವು ಸಹಾಯಹಸ್ತವನ್ನು ಮಾಡಲಿದ್ದೀರಿ. ಹೆಲ್ಪಿಂಗ್ ನೇಚರ್ ಅಂತಾರಲ್ಲ, ಆ ರೀತಿ ಮಾಡ್ತೀರಿ. ಅನ್ನದಾನಗಳು ಮಾಡ್ತೀರಿ. ಈ ದಿನ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನಿಮ್ಮ ಕೈಲಾದ ಸೇವೆಯನ್ನು ಮಾಡ್ತೀರಿ. ಹೀಗೆ 12 ರಾಶಿಗಳ ಫಲಾಫಲಗಳುಂಟು. ನಿಮ್ಮೆಲ್ಲರಿಗೂ ಆ ನನ್ನ ಮೂಲ ಸ್ವರೂಪಿಣಿಯಾಗಿರ್ತಕ್ಕಂಥ ತಾಯಿ ಜಗನ್ಮಾತೆ ಅತಿಥಿ ದೇವಿಯು ಎಲ್ಲ ರೀತಿಯಲ್ಲೂ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ನನ್ನ ತಾಯಿ ಸ್ವರೂಪಿಣಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಬಂಧುಗಳೇ, ಈ ದಿನ ಕಡೆಯದಾಗಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ ಅಂತ ಹೇಳಿದ್ದೆ. ಏನಂದರೆ, ಈ ದಿನ ಅಕ್ಷಯ ತೃತೀಯ ಇರೋದ್ರಿಂದ ನೀವೆಲ್ಲ ಏನು ತಿಳ್ಕೊತೀರಾ, ನಾವೆಲ್ಲ ಹೋಗಿ ಖರೀದಿ ಮಾಡಿದ್ರೆ 1 ಗ್ರಾಮ್ ಚಿನ್ನ ಆಗಲಿ, 1 ಗ್ರಾಮ್ ಬೆಳ್ಳಿ ಆಗಲಿ ನಾವು ತಗೊಂಬರೋದಾದರೆ ಮನೆಯಲ್ಲಿ ದ್ವಿಗುಣ ಆಗ್ತಕ್ಕಂಥದ್ದೊಂದು. ಅಕ್ಷಯ ತೃತೀಯ ಅಂದರೆ, ಅಕ್ಷಯ ಅಂತ ಅಂದರೆ ಪಾತ್ರೆ, ಅಕ್ಷಯ ಅಂತಕ್ಕಂಥದ್ದು ತೃತೀಯ ಅಂದರೆ ಆ ಒಂದು ಇದ್ರ ನಕ್ಷತ್ರಕ್ಕೆ ಅನುಗುಣವಾಗಿ ಅಕ್ಷಯ ತೃತೀಯ ಅಂತ ಅಂದರೆ ನಿಮಗಿನ್ನೂ ಗೊತ್ತಿಲ್ಲ ಬಂಧುಗಳೇ. ಕೆಲವ್ರಿಗೆ ಏನಾಗಿದೆ ಅಂದರೆ ಮೂಢನಂಬಿಕೆ ತುಂಬ್ಕೊಂಬಿಟ್ಟು ಹೋಗಿ ಚಿನ್ನ ಬೆಳ್ಳಿ ಖರೀದಿ ಮಾಡ್ಕೊಂಡು ಬನ್ನಿ, ದ್ವಿಗುಣ ಆಗ್ತದೆ, ಯಶಸ್ಸು ಆಗ್ತದೆ ಅಂತ. ನೋಡಿ, ಈ ದಿನ ನೀವು ಯಥೇಚ್ಛವಾಗಿ ಬಡವರ ಬಗ್ಗರಿಗೆ ದಾನ ಕೊಡೋದ್ರಿಂದ, ಈ ದಿನ ಯಥೇಚ್ಛವಾಗಿ ನೀವು ಬೇರೆಯವರಿಗೆ ಅನ್ನದಾನ ಮಾಡೋದ್ರಿಂದ, ಯಥೇಚ್ಛವಾಗಿ ನೀವು ಬಡವರಿಗೆ, ಕಡು ಬಡವರಿಗೆ ವಸ್ತ್ರದಾನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿಯಾಗಿರ್ತದೆ. ಹಾಗಾಗಿ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಒಂದೇ ಒಂದು ವಸ್ತುವನ್ನು ಈ ರೀತಿ ನೀವು ಚಿನ್ನ ಬೆಳ್ಳಿ ಎಲ್ಲ ಏನು ತರಕ್ಕೆ ಹೋಗ್ಬಿಡಿ. ಆದರೆ ನಾನಿಲ್ಲಿ ತೋರಿಸ್ತಕ್ಕಂಥ ಒಂದು ವಸ್ತುವನ್ನು ನೀವು ತಗೊಂಡು ಬನ್ನಿ, ನಿಮ್ಮನ್ನು ನೋಡಿ ಆವಾಗ ಏನಾಗುತ್ತೆ ಅಂತಂದರೆ. ನೋಡಿ, ಲಕ್ಕಿ ಪತ್ರೆ, ಇದ್ರ ಹೆಸರೇ ಲಕ್ಕಿ ಪತ್ರೆ. ಈ ಲಕ್ಕಿ ಪತ್ರೆ ಪ್ರಕೃತಿಲಿ ಎಲ್ಲ ಕಡೆನೂ ಸಿಗುತ್ತೆ ನಿಮಗೆ. ಇದ್ರ ಹೆಸರೇ ನೋಡಿ ಲಕ್ಕಿ, ಲಕ್ಷ್ಮಿ ಐಕ್ಯವಾಗಿರ್ತಕ್ಕಂಥದ್ದು ಮಹಾಲಕ್ಷ್ಮಿ ಇದರಲ್ಲಿ. ಮತ್ತು ಪರಮೇಶ್ವರನು ನೋಡಿ, ಬಿಲ್ವ ಪತ್ರೆ ಸಮಾನವಾಗಿರ್ತಕ್ಕಂಥದ್ದು ಲಕ್ಕಿ ಪತ್ರೆ. ಈ ಲಕ್ಕಿ ಪತ್ರೆಯಲ್ಲಿ ಎಷ್ಟು ಗುಣಗಳಿದೆ ಅಂತಂದರೆ ನಮ್ಮ ದಾರಿದ್ರ್ಯವನ್ನೇ ನೀಗ್ತಕ್ಕಂಥದ್ದು.
ಶಿವನಿಗೆ ಹತ್ರ ಸಮೀಪವಾಗಿರ್ತಕ್ಕಂಥದ್ದು ಮತ್ತು ಲಕ್ಕಿ ಅಂತಕ್ಕಂಥದ್ದೇ ಮಹಾಲಕ್ಷ್ಮಿನೇ ಅವಳು. ಆ ತಾಯಿಯನ್ನು ಈ ದಿನ ಎಲ್ಲಾದರೂ ಗಿಡಗಳಲ್ಲಿ ಕಿತ್ಕೊಂಡ್ಬಂದು ಶಿವನ ಲಿಂಗದ ಮೇಲೆ, ಇಲ್ಲ ಜಗನ್ಮಾತೆಯ ಶ್ರೀಚಕ್ರದ ಮೇಲೆ, ಮಹಾಲಕ್ಷ್ಮಿಯ ಶ್ರೀಚಕ್ರ ಇರ್ತದಲ್ಲ, ಅಲ್ಲ ಶ್ರೀಚಕ್ರ ಇಲ್ವಲ್ಲ ಗುರುಗಳೇ, ಏನು ಮಾಡೋದು? ಬೇಡ, ಒಂದು ಬಟ್ಲೊಳಗಡೆ ಅಕ್ಕಿಯನ್ನು ಇಟ್ಕೊಳ್ಳಿ. ಮನಸ್ಕಾರಕ ಚಂದ್ರ ಭತ್ತ ಒಂದು ನವಧಾನ್ಯಗಳಲ್ಲಿ ಆಗ್ನೇಯ ದಿಕ್ಕಲ್ಲಿರ್ತಾನೆ ಮನಸ್ಕಾರಕ ಚಂದ್ರ. ಆ ಚಂದ್ರನ ಮೇಲೆ ಈ ಲಕ್ಕಿ ಪತ್ರೆಯನ್ನು ಇಟ್ಟು ನೀವು 9 ದಿನ ಪೂಜೆ ಮಾಡಿ, ನಿಮಗೆ ನೋಡಿ ರಿಸಲ್ಟ್ ಯಾವ ಥರ ಬರುತ್ತೆ ಅಂತ. ಪ್ರಕೃತಿಯಲ್ಲಿ ಸಿಗುವಂಥದ್ದು, ನೀವೇನು ದುಡ್ಡು ಕೊಡಬೇಕಾಗಿಲ್ಲ, ಏನು ಕೊಡಬೇಕಾಗಿಲ್ಲ. ಹೋಗಿ ಅಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದುಡ್ಡನ್ನು ಎತ್ಕೊಂಡ್ಬರ್ತೀರ ಬಂಧುಗಳೇ, ಅದು ಮಾಡೋಕ್ಕೆ ಹೋಗ್ಬೇಡಿ. ಇದು ಪ್ರಕೃತಿಯಲ್ಲಿ ಸಿಗುವಂಥದ್ದು ಲಕ್ಕಿ ಪತ್ರನ ತೊಗೊಂಬಂದು ಮನೇಲಿಡಿ ನೋಡಿ, ನಿಮ್ಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಇಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ ಬಂಧುಗಳೇ. ನಿಮ್ಮೆಲ್ಲರಿಗೂ ಆ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಅತಿಥಿ ದೇವಿ ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ.
ನೋಡೋದ್ರಲ್ಲ ಇಂದಿನ 12 ರಾಶಿಗಳಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ಇಂದು ಗುರುಗಳು ಅಕ್ಷಯ ತೃತೀಯ ದಿನದಂದು ಒಂದು ವಿಶೇಷ ಮಾಹಿತಿಯನ್ನ ನೀಡಿದ್ರು. ಅದು ಲಕ್ಕಿ ಪತ್ರೆಯಿಂದ ಅನುಷ್ಠಾನವನ್ನ ಮಾಡ್ಕೊಳ್ಳೋಕೆ ತಿಳಿಸಿದ್ದಾರೆ. ಎಲ್ರು ಇದನ್ನ ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಿಮ್ಗೇನಾದ್ರೂ ಕೌಟುಂಬಿಕ ಸಮಸ್ಯೆಗಳಿದ್ರೆ ಅಥವಾ ವಾಸ್ತು ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನು ನೀವು ಸಂಪರ್ಕಿಸಬಹುದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.